ನಿಮ್ಮ ಫ್ರೆಂಡ್ಸ್, ಕೊಲೀಗ್ಸ್ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಲಿ, ಸ್ಟಾಕ್ ಮಾರ್ಕೆಟ್ ನಲ್ಲಿ ಟ್ರೇಡಿಂಗ್ ಮಾಡಕ್ ಹೋಗಿ ನಾನು ಅಷ್ಟೊಂದು ಲಾಸ್ ಮಾಡ್ಕೊಂಡಿದ್ದೀನಿ, ಇಷ್ಟು ಲಾಸ್ ಮಾಡ್ಕೊಂಡಿದ್ದೀನಿ, ಇದು ಗ್ಯಾಂಬ್ಲಿಂಗು, ಈ ರೀತಿ ನಿಮ್ಗೆ ಹೇಳೇ ಹೇಳಿರ್ತಾರೆ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ನಿಜಾಂಶ ಎಷ್ಟಿದೆ, ಅದರಲ್ಲಿ ತಪ್ಪೆಷ್ಟಿದೆ, ಅದರಲ್ಲಿ ಯಾವ ರೀತಿ ಮ್ಯಾನಿಪುಲೇಷನ್ ಇರುತ್ತೆ ಮಾರ್ಕೆಟ್ ಬಗ್ಗೆ ಅಂತಂದೇಳಿ ಪೂರ್ತಿ ತಿಳ್ಕೊಬೇಕು ಅಂತಂದ್ರೆ ಈ ವಿಡಿಯೋನ ನೀವು ದಯವಿಟ್ಟು ಕೊನೆಯ ತನಕ ನೋಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಪ್ರೀತಿಯ Gautam Venki. Welcome to Kannada trading Kathe. YouTube ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಈ ಒಂದು ಶೇರ್ ಮಾರ್ಕೆಟ್ ಬಗ್ಗೆ ಪ್ರತಿಯೊಂದು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ಆದ್ರೆ ಪ್ರತಿಯೊಂದು ವಿಡಿಯೋಸ್ ಸಮೇತನು ನನಗೆ ಕಮೆಂಟ್ ಬಂದಿರೋದು, ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಇಂತಿಷ್ಟು ಜನ ಅಮೌಂಟ್ ಅನ್ನ ಶೇರ್ ಮಾರ್ಕೆಟ್ ಅಲ್ಲಿ ಕಳ್ಕೊಂಡಿದ್ದಾರೆ, ಹಾಗೆ ನಮ್ಮ ಫ್ರೆಂಡ್ಸ್ ಕಳ್ಕೊಂಡಿದ್ದಾರೆ, ಕೊಲೀಗ್ಸ್ ಕಳ್ಕೊಂಡಿದ್ದಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಕಳ್ಕೊಂಡಿದ್ದಾರೆ, ಇದೊಂಥರ ಗ್ಯಾಂಬ್ಲಿಂಗ್ ಇದ್ದಂಗೆ, ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಅಂತ ತುಂಬಾ ಜನ ನನಗೆ ಮೆಸೇಜ್ ಕೂಡ ಮಾಡಿದೀರಾ. ಅದೇ ರೀತಿ ನಾನು ಸಿಟಿಲಿ ಎಲ್ಲೇ ಕಂಡ್ರು ಸಮೇತನು ಕೇಳಿದ್ದೀರಾ.